ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಾನು ನಿಮಗೆ ಅಮಾವಾಸ್ಯೆಯ ರಾತ್ರಿ ಏಕಾಂತದಲ್ಲಿ ಕುಳಿತು ವಶೀಕರಣ ಮಾಡುವುದರ ಬಗ್ಗೆ ತಿಳಿಸ್ಕೊಡ್ತೀನಿ ಇಂದು. ಇದನ್ನು ನೀವು ಅಮಾವಾಸ್ಯೆಯ ರಾತ್ರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ, ಆಯಿತಾ? ದಿಕ್ಕು ಬಂದು ಪೂರ್ವ ದಿಕ್ಕಿಗೆ ಕೂರಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಫೋಟೋ ಬೇಕಾಗಿಲ್ಲ ಸ್ನೇಹಿತರೆ, ಅವ್ರ ಹೆಸರು ಒಂದು ಗೊತ್ತಿದ್ದರೆ ನಿಮಗೆ ಸಾಕು. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ, ಮತ್ತು ಲೈಕ್ ಮಾಡಿ. ಇದು ಹೇಳೋದಕ್ಕೆ ನಿಮಗೆ ಬೇಕು, I mean ಇದನ್ನು ಮಾಡೋದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಗ್ಲಾಸ್ ನೀರು ಅಷ್ಟೇ. ಸೊ ಅಮಾವಾಸ್ಯೆ ರಾತ್ರಿ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಹನ್ನೆರಡು ಗಂಟೆ ನೈಟಲ್ಲಿ ಇದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆ ದಿನ ನೀವು ಯಾವತ್ತು ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತೀರೋ ಆ ದಿನ ಯಾವುದೇ ಕಾರಣಕ್ಕೂ ಯಾವುದೇ ಸ್ತ್ರೀನ ಸಂಭೋಗ ಮಾಡಿರಬಾರ್ದು, ಮಾಂಸ ಎಣ್ಣೆ ಕುಡ್ದಿರಬಾರ್ದು, ಇವನ್ ನಾನ್ ವೆಜ್ ತಿಂದಿರಬಾರ್ದು, ಆಯಿತಾ? ಇದನ್ನು ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ, ಹುಡುಗ ಆಗಲಿ ಹುಡುಗಿ ಆಗಲಿ ಯಾರಾದರೂ ಮಾಡಿರಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಅವರು ಮಂತ್ಲಿ ಟೈಮ್ಸ್ ಏನಿರುತ್ತೋ ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡಬಾರ್ದು ಸ್ನೇಹಿತರೆ. ಐದು ದಿನ ಆಗೋ ತನಕ ಈ ಕೆಲಸ, ಈ ಕ್ರಿಯೆ ಮಾಡಬಾರ್ದು. ತುಂಬ ಸಿಂಪಲ್ ಇದೆ ಸ್ನೇಹಿತರೆ. ಒಂದು ಗ್ಲಾಸ್ ನೀರು ತಗೊಂಡ್ಬಿಡಿ. ಅಮಾವಾಸ್ಯೆ ರಾತ್ರಿ ಹನ್ನೆರಡು ಗಂಟೆಗೆ ಆದಮೇಲೆ, I mean ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಪೂರ್ವ ದಿಕ್ಕಿಗೆ ಕುಳಿತುಬಿಡಿ ಸ್ನೇಹಿತರೆ. ಕೆಳಗಡೆ ಕಪ್ಪು ಬಟ್ಟೆ ಹಾಕೊಂಡು ಕುಳಿತುಕೊಳ್ಳಿ ಸ್ನೇಹಿತರೆ. ಕಪ್ಪು ಬಟ್ಟೆ ಹಾಕೊಂಡು ಕುಳಿತುಕೊಂಡು ನಿಮ್ಮ ಎದುರುಗಡೆ ಒಂದು ಗ್ಲಾಸ್ ನೀರಿರುತ್ತೆ, ಅದನ್ನು ಎಡಗೈಯಲ್ಲಿ ಹಿಡ್ಕೊಂಡ್ಬಿಡಿ. ನಿಮ್ಮ ಎಡಗೈಯಲ್ಲಿ ಹಿಡ್ಕೊಂಡು ನಾನು ಇವಾಗ ಏನು ಹೇಳ್ತಾ ಇದ್ದೀನೋ ಮಂತ್ರ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಹೇಳಿ ಸ್ನೇಹಿತರೆ. ಅದರಲ್ಲೂ ನೀವು ಸಾವಿರದ ಒಂದು ಸಾರಿ ಹೇಳಿದರೆ ತುಂಬ ಒಳ್ಳೆಯದು. ಏಕೆಂದರೆ ಇದು ಮಂತ್ರ ಒಂದೇ ದಿನ ಮಾಡೋದು, ಇದು ಕ್ರಿಯೆ ಜಾಸ್ತಿ ದಿನ ಇರಲ್ಲ, ಒಂದೇ ದಿನ ಕ್ರಿಯೆ. ಸೊ ಅದಕ್ಕೋಸ್ಕರ ನೀವೆಷ್ಟು ಹೇಳ್ತೀರೋ ಅಷ್ಟು ಒಳ್ಳೆಯದು ಸ್ನೇಹಿತರೆ. ಅಷ್ಟನ್ನು ಮಾಡಿ ಮಂತ್ರ ಹೇಳಿದ ಮೇಲೆ ನೀವು ಅಲ್ಲಿಂದ ಎದ್ದೇಳೋದಕ್ಕಿಂತ ಮುಂಚೆ ಆ ಗ್ಲಾಸಲ್ಲಿ ಏನು ನೀರು ಇಟ್ಕೊಂಡಿದ್ದೀರೋ ಆ ನೀರನ್ನು, ಆ ನೀರಿಗೆ ಮೂರು ಸಾರಿ ಅಂತ ಊದ್ಬಿಡಿ ಸ್ನೇಹಿತರೆ. ಉರ್ಬಿ ಆ ನೀರನ್ನು ಫುಲ್ ಕುಡಿದ್ಬಿಡಿ. ಅದು ಮಾಡಿ ನೋಡಿ ಸ್ನೇಹಿತರೆ, ನಿಮ್ಮನ್ನು ಯಾರು ಬೇಡ ಅಂತ ಕಾಲು ಕಸ ಮಾಡಿ ಹೋಗಿರ್ತಾರೋ ಅವರೇ ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ನಿಮ್ಮ ಕಾಲ ಹತ್ರ ಅವ್ರು ಬರ್ತಾರೆ, ನೀವು ನನಗೆ ಬೇಕು ಅಂದ್ಕೊಂಡು ಬರ್ತಾರೆ ಸ್ನೇಹಿತರೆ. ನಾನು ಮಾಡಿ ತಪ್ಪಾಯಿತು ಅಂತ ಬರ್ತಾರೆ ಸ್ನೇಹಿತರೆ. ಮಾಡಿ ನೋಡಿ ಸ್ನೇಹಿತರೆ. ಮಂತ್ರ ಹೀಗಿದೆ, ಬರ್ಕೊಳ್ಳಿ. ಓಂ ಕಾಮಾತುರ ಕಾಮ ಮೇ ಸ್ವಲ್ಪ ಹಿ ದೋಕ ನೀಲಕನಿ ಅಮುಕಂ ವಶ್ಯಂ ಕುರು ರೀಂ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಮಂತ್ರ ಸ್ವಲ್ಪ ಡಿಫಿಕಲ್ಟ್ ಇದೆ, ಬಟ್ ನೀವು ಒಂದು ಹತ್ತು ನಿಮಿಷ ಅದನ್ನು ಬಾಯ್ಪಾಠ ಮಾಡಿಬಿಟ್ರೆ ಖಂಡಿತ ಈಸಿ ಆಗುತ್ತೆ ಸ್ನೇಹಿತರೆ. ಕಷ್ಟಪಟ್ಟರೆ ಫಲ. ಇದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಕಾಮಾತುರ ಕಾಮ ಮೇ ಸ್ವಲ್ಪಹಿ ಧೋಕ ನೀಲಕನಿ ಅಮುಕಂ ವಶ್ಯಂ ಕುರು ರೀಂ ನಮಃ. ಅಮುಕಂ ಅಂತ ಏನಿದೆಯೋ ಪ್ಲೇಸು, ಆ ಅಮುಕಂ ರಿಮೂವ್ ಮಾಡಿಬಿಟ್ಟು ನಿಮ್ಗೆ ಯಾರು ಬೇಕೋ ಅವ್ರ ಹೆಸರು ಬರೀರಿ ಸ್ನೇಹಿತರೆ, ಆಯಿತಾ? ಅದನ್ನು ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.